ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿರುವ ಅಕ್ರಮ ಗಣಿಗಾರಿಕೆಗೆ ಕಡಿವಾಣ ಹಾಕಲು ವಿಫಲವಾಗಿರುವ ಅಧಿಕಾರಿಗಳು ಸ್ವತಃ ತಾವೇ ಗಣಿಗಾರಿಕೆಯಲ್ಲಿ ಶಾಮೀಲಾಗಿರುವ ಅನುಮಾನ ಮೂಡುತ್ತಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್ ಶಂಕೆ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಆರ್ಎಸ್ ಹಿತದೃಷ್ಟಿಯಿಂದ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಗಣಿಗಾರಿಕೆ ನಡೆಸದಂತೆ ಆದೇಶ ನೀಡಿದೆ. ಆದರೂ ತಾಲೂಕಿನಲ್ಲಿ ನಡೆಯುತ್ತಿರುವ ಗಣಿಗಾರಿಕೆ ತಡೆಯಲು ತಾಲೂಕು ಆಡಳಿತ ಮತ್ತು ಭೂ ಮತ್ತು ಗಣಿವಿಜ್ಞಾನ ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿ ನ್ಯಾಯಾಲಯ ಆದೇಶದ ಸ್ಪಷ್ಟ ಉಲ್ಲಂಘನೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಕಾಳೇನಹಳ್ಳಿ, ಆಲಗೂಡು ಗ್ರಾಮಗಳ ಹಾದುಹೋಗುವ ವಿಸಿ ಸಂಪರ್ಕ ನಾಲೆಯ 1.2 ಕಿಲೋಮೀಟರ್ ಉದ್ದದ ಸುರಂಗದ ಪಕ್ಕದಲ್ಲಿ 20 ಕ್ವಾರಿಗಳು ಅಕ್ರಮವಾಗಿ ನಡೆಯುತ್ತಿದ್ದು, 5 ಕ್ರಷರ್ಗಳು ಎಗ್ಗಿಲ್ಲದೆ ರಿಗ್ ಬೋರ್ ಬ್ಲಾಸ್ಟಿಂಗ್ ಮಾಡುತ್ತಿದ್ದಾರೆ. ಇದರಿಂದ ನಾಲಾ ಸುರಂಗ ಕುಸಿಯುವ ಭೀತಿ ಎದುರಾಗಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ತಡೆ ಹಿಡಿಯೋದಲ್ಲಿ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯವರು ಮತ್ತು ತಾಲೂಕು ಆಡಳಿತ, ಜಿಲ್ಲಾಡಳಿತದ ಎಲ್ಲ ವಿಫಲ ಆಗಿದ್ದಾರೆ. ಮೊದಲನೇದು, ಕಾಳೇನಹಳ್ಳಿ ಮತ್ತು ಆಲ್ಗೂಡು ಗ್ರಾಮಗಳ ನಡುವೆ ಹಾದು ಹೋಗುವ ಸುರಂಗ ಮಾರ್ಗದ ಮಧ್ಯೆ 1.2 ಕಿಲೋಮೀಟರ್ ಉದ್ದ ಸುರಂಗ ಇದೆ. ಅಲ್ಲಿ ಅಂಥ ಕಡೆ ಸುರಂಗ ಪಕ್ಕದಲ್ಲೇ ಏನು 20 ಕ್ವಾರಿಗಳ ಮೇಲೆ ಗಣಿಗಾರಿಕೆ ಮಾಡ್ತಾಯಿದ್ದಾವೆ. ಜಲ್ಲಿ ಯಂತ್ರಗಳು ಮತ್ತು ಏನು ಬೋರ್ ಬ್ಲಾಸ್ಟಿಂಗು ಇಂಥವೆಲ್ಲ ಮಾಡ್ತಾ ಇರುವಾಗ ಸುರಂಗಕ್ಕೆ ತೊಂದರೆ ಆದರೆ ನಾಳೆ ದಿವಸ ಬನ್ನೂರು, ಮಳವಳ್ಳಿ, ನರಸೀಪುರ ಇಂಥ ಕಡೆಗೆಲ್ಲ ನೀರು ಹೋಗೋದಕ್ಕೆ ತುಂಬ ತೊಂದರೆ ಆಯ್ತದಲ್ಲಿ. ಒಂದು ಸರಿ ಸುರಂಗ ಮಾರ್ಗ ಕಸ್ಕೊಂಡ್ರೆ ಸರ್ಕಾರದವ್ರು ರೆಡಿ ಮಾಡ್ತಾರಾ? ಇರೋ ನಾಲೆನೇ ರೆಡಿ ಮಾಡಿಕೊಡ್ತಾ ಇಲ್ಲ. ಎರಡನೇದು, ಕಾಳೆನಹಳ್ಳಿ ಸರ್ವೆ ನಂಬರು 21ರಲ್ಲಿ 7 ಎಕರೆ 20 ಕುಂಟೆನಲ್ಲಿ ಕೆರೆ ಗೋಮಾಳ ಅತಿಕ್ರಮಿಸ್ಕೊಂಡು ಒತ್ತುವರಿ ಮಾಡ್ಕೊಂಡು ಗಣಿಗಾರಿಕೆ ನಡೀತಾ ಇದೆ. ಇದ್ರ ಬಗ್ಗೆ ಸರ್ಕಾರಕ್ಕೆ ಎಷ್ಟೇ ಸರಿ ಗಮನ ತಂದ್ರೂ ಯಾರೂ ಜವಾಬ್ದಾರಿ ತಗೋತಾ ಇಲ್ಲ. KR ಸಾಗರದಿಂದ 20 ಕಿಲೋಮೀಟ್ರು ಗಣಿಗಾರಿಕೆ ಯಾರೂ ಮಾಡಬಾರ್ದು ಅಂತ ಸರ್ಕಾರದ ಆದೇಶ ಇದೆ. ಕೇಸ್ ನಂಬರು 19835, 23ರಲ್ಲಿ ಆಗಿರೋದು ಅದು. ಅದನ್ನೆಲ್ಲ ಉಲ್ಲಂಘಿಸಿ ನೀರಿನ ಕೊಪ್ಪಲು ವ್ಯಾಪ್ತಿ ಮತ್ತು ಅಕ್ಕಪಕ್ಕ ಹಳ್ಳಿಗಳಲ್ಲಿ ಸ್ಟೋನ್ ಕ್ರಷರು, ಕಲ್ಲಿಗ ಗಣಿಗಾರಿಕೆ, ಕ್ವಾರೆಗಳು ಇವೆಲ್ಲ ನಿರ್ಲಕ್ಷ್ಯದಿಂದ ಸರ್ಕಾರದ ಬೇಜವಾಬ್ದಾರಿ.
ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜೇಶ್ ಗೌಡ ಮಾತನಾಡಿ, ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದಾಗ ಅಧಿಕಾರಿಗಳು ಗಣಿಗಾರಿಕೆ ಮುಚ್ಚಿಸಿದರು. ಆದರೆ ಅದು ಈಗ ಕಡತಗಳಲ್ಲಿ ಮಾತ್ರ ಸ್ಥಗಿತಗೊಂಡು ರಾತ್ರೋರಾತ್ರಿ ಮರುಪ್ರಾರಂಭವಾಗಿದೆ ಎಂದು ಹೇಳಿದರು. ಶ್ರೀರಂಗಪಟ್ಟಣ ವ್ಯಾಪ್ತಿಯಲ್ಲಿ 24 ಕ್ವಾರಿಗಳಿಗೆ ಅನುಮತಿ ಪಡೆಯಲಾಗಿದೆ, 17 ಬ್ಲಾಸ್ಟಿಂಗ್ ಕ್ರಷರ್ಗಳಿಗೆ ಅನುಮತಿ ಪಡೆಯಲಾಗಿದೆ. ಆದರೆ ಅಕ್ರಮವಾಗಿ 52ಕ್ಕೂ ಹೆಚ್ಚು ಕ್ರಷರ್ಗಳು ನಡೆಯುತ್ತಿದೆ. ಇದರ ಹಿಂದೆ ಮಂಡ್ಯ ಹಾಗೂ ಮೈಸೂರಿನ ರಾಜಕಾರಣಿಗಳ ಕೈವಾಡವಿದೆ ಎಂದು ಗಂಭೀರ ಆರೋಪ ಮಾಡಿದರು.
ಈಗ ಲೀಸ್ ಇರ್ತಕ್ಕಂಥ ಕೋರೆಗಳು ಬರೀ ನಮ್ಮ ತಾಲೂಕಲ್ಲಿ ಬರೀ 24 ಲೀಸ್ ಇರ್ತಕ್ಕಂಥದ್ದು ಅಧಿಕೃತವಾಗಿ. ಮತ್ತು ಬ್ಲಾಸ್ಟಿಂಗ್ ಮಾಡೋಕ್ಕೆ ಅನುಮತಿ ಪಡೆದಿರ್ತಕ್ಕಂಥದ್ದು ಬರೀ 17 ಕೋರೆಗಳು. ಅಂದರೆ ಬ್ಲಾಸ್ಟಿಂಗ್ ಅನುಮತಿ ಪಡೆದಿರ್ತಕ್ಕಂಥದ್ದು SP ಇಂದ ಬ್ಲಾಸ್ಟಿಂಗ್ ಇದಕ್ಕೆ ಬರೀ 17. ಬಟ್ ನಮ್ಮಲ್ಲಿ ಕ್ರಷರ್ ಇರೋದು 52 ಕ್ರಷರು, 52 ಕ್ರಷರು. ಇದೆಲ್ಲ ಯಾರ್ದು ಅಂತಂದರೆ ಎಲ್ಲ ರಾಜಕಾರಣಿಗಳೇ ಇದ್ರ ಹಿಂದೆ ಇರೋರು. ಹೆಸರು ಬೇರೆ, ಎಲ್ಲ ಮೈಸೂರು ರಾಜಕಾರಣಿಗಳು, ಮಂಡ್ಯ ರಾಜಕಾರಣಿಗಳು, ಈಗ ಬೇರೆ ಬೇರೆ ಕಡೆಯವರು ಸೇರ್ಕೊಬಿಟ್ಟಿದ್ದಾರೆ. ಎಲ್ಲ ಜನಪ್ರತಿನಿಧಿಗಳದೇ ಇಲ್ಲಿ, ಅರ್ಧ ಜನಪ್ರತಿನಿಧಿಗಳದೇ ಇದೆ. ದಿನ ಒಂದು ಕ್ರಷರು 2000 ಟನ್, 2500 ಟನ್ ಕಲ್ಲನ್ನು ಹರಿತದೆ ಪರ್ ಡೇ. ಅವ್ರು ತಗೊಳ್ಳೋದೇ ಬರೀ 100 ರೂಪಾಯಿಗೆ ಪರ್ಮಿಟ್ನ. ಒಂದು ಟನ್ಗೆ 140 ರೂಪಾಯಿ ಕಟ್ಟಬೇಕು ಪರ್ಮಿಟ್ ತಗೊಂಡ್ರೆ. 2000 ಟನ್ಗೆ ಅವ್ರು ಪರ್ಮಿಟ್ ತಗೊಂಡ್ರೆ ಎಷ್ಟು ದುಡ್ಡು ಕಟ್ಬೇಕು ಸರ್ ಅವರು? ತಗೊಳ್ಳೋದೇ 100 ಟನ್ಗೆ ಅವರು. ಇದೆಲ್ಲ ಲೋಪ ಆಗ್ತಾ ಇದೆ. ಈಗ ರಾಜಧನ ನಮ್ಮ ಈ ಭಾಗದಲ್ಲಿ ಕೋಟ್ಯಾಂತರ ರೂಪಾಯಿ ಇದು ಲೂಟಿ ಆಗ್ತಾ ಇರೋದು ಈ ಜಾಗದಲ್ಲಿ. ಇದನ್ನು ಯಾರೂ ಕೇಳ್ತಾ ಇಲ್ಲ. ಇದನ್ನು ನಾವು ಹಲವಾರು ದೂರುಗಳು ಕೊಟ್ಟಿದ್ದೀವಿ. ದೂರು ಕೊಟ್ಟಾಗ ನಿಲ್ಲಿಸ್ತಾರೆ, ಒಂದು ತಿಂಗಳು ನಿಲ್ಲಿಸ್ತಾರೆ, 15 ದಿವಸ ನಿಲ್ಲಿಸ್ತಾರೆ, ಆಮೇಲೆ ತಿರ್ಗಾ ಪ್ರಾರಂಭ ಮಾಡ್ತಾರೆ. ಈಗ ಸುರಂಗದ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರು ಮಾತಾಡ್ತಾ ಹೇಳಿದ್ರು, ಸುರಂಗದಂತೂ ಆ ಸುರಂಗದ ಆಸುಪಾಸಿನಲ್ಲಿ ಇಲ್ಲಿಯ ಮಂಡ್ಯಕ್ಕೆ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಮತ್ತು ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟವರು ಕೂಡ ಇದ್ದಾರೆ. ಅವ್ರದ್ದು ಕ್ರಜರ್ಗಳು ಕೋರೆಗಳಿವೆ ಇಲ್ಲಿ. ಇವರೆಲ್ಲ ಬಲಿಷ್ಠರೇ, ಸಾಮಾನ್ಯರಂತೂ ಅಲ್ಲ ಇವರೆಲ್ಲ. ಇವರೆಲ್ಲ ತುಂಬ ಬಲಿಷ್ಠರೇ. ಇವ್ರಿಗೆ ಕಡವಾಣ ಹಾಕೋರು ಯಾರು, ಕೇಳೋರು ಯಾರು? ಈಗ ಹೋರಾಟಗಾರ ನಾವಿದ್ದೀವಿ, ಈಗ ದೂರು ಕೊಡ್ತೀವಿ, ದೂರು ಇದು ಮಾಡ್ತೀವಿ, ಕ್ರಮ ತಗೊಳ್ತೀವಿ ಅಂತ ಹೋಯ್ತಾರೆ. ಅಲ್ಲಿ ಈಗ ಮೊನ್ನೆ ಸುರಂಗದ ವಿಚಾರದಲ್ಲಿ ಬಂದರು, ಜಿಯಾಲಜಿಸ್ಟ್ ಬಂದರು, ಇಲಾಖಾ ಅಧಿಕಾರಿಗಳು ಬಂದರು, ನಾವು ನಿಲ್ಲಿಸಿದ್ವಿ, ಬೀಗ ಹಾಕಿದ್ದೀವಿ ಅಂತಂದರು. ನಿಲ್ಲಿಸಿದ್ವಿ, ಪತ್ರಿಕೆಯಲ್ಲಿ ಅವರ ಬರವಣಿಗೆಯಲ್ಲಿ ನಿಲ್ಲಿಸವ್ರೆ, ಬಟ್ ಅಲ್ಲಿ ಗಣಿಗಾರಿಕೆ ನಡೀತಾ ಇದೆ, ಕ್ರಷರು ನಡೀತಾ ಇದೆ.
ಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ನಾಗೇಂದ್ರ ಸ್ವಾಮಿ, ಶ್ರೀರಂಗಪಟ್ಟಣ ತಾಲೂಕು ಕಾರ್ಯಾಧ್ಯಕ್ಷ ಡಿಎಸ್ ಚಂದ್ರಶೇಖರ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ರವಿಚಂದ್ರ, ಟಿ ನರಸೀಪುರ ಡಿಎಸ್ಎಸ್ ಮುಖಂಡ ಕುಕ್ಕೂರ್ ರಾಜು ಇದ್ದರು.